Hello friends, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸ್ಯಾರಿ ಫಾಲ್ನ ಮೂರು ಥರದಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಯಾರಿಗೆ ಫಾಲ್ ಹಾಕೋಕ್ಕೂ ಮುಂಚೆ ಫಾಲ್ನ ನೆನೆಸಿ ಐರನ್ ಮಾಡ್ಕೊಬೇಕು. ಫಾಲನ್ನು ನೆನೆಸಿ ಹೇಗೆ ಐರನ್ ಮಾಡ್ಕೊಳ್ಳೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಮೇಲೆ ಐ ಬಟನಲ್ಲಿ ಬರ್ತಾಯಿದೆ. ನೀವು ಆ ವಿಡಿಯೋ ನೋಡಬೇಕು ಅಂದರೆ I button ಮೇಲೆ ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ಸ್ಯಾರಿಗೆ ಫಾಲ್ ಹಾಕೋಕ್ಕೂ ಮುಂಚೆ ಸ್ಯಾರಿನ ಕಟ್ ಮಾಡಿ ಇಟ್ಕೊಬೇಕು. ಅಂದರೆ ಬ್ಲೌಸ್ ಪೀಸನ್ನು ಸಪ್ರೇಟ್ ಮಾಡಿ ಇಟ್ಕೊಬೇಕು. ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ನೋಡಿ ಈ ರೀತಿ ಫಸ್ಟ್ ಒಂದು ಕಟ್ ಕೊಟ್ಟು ಒಂದೆಳೆ ದಾರನ ಎಳ್ಕೊಬೇಕು. ಈ ಥರ ಮಾಡೋದ್ರಿಂದ ಸ್ಟ್ರೈಟ್ ಕಟ್ಟಿಂಗ್ ಬರುತ್ತೆ, ಸೊಟ್ಟ ಕಟ್ಟಿಂಗ್ ಆಗಲ್ಲ. ಪ್ರಿಂಟ್ ಸೊಟ್ಟ ಇರುತ್ತೆ, ಆದರೆ ಅದರ ವೀವಿಂಗು ಸ್ಟ್ರೈಟಾಗಿರುತ್ತೆ. ಆದ್ದರಿಂದ ನಾವು ಈ ರೀತಿ ಒಂದು ದಾರನ ಎಳೆದು ಕಟ್ಟಿಂಗ್ ಮಾಡ್ಕೊಬೇಕು. ಸ್ವಲ್ಪ ದೂರದವರೆಗೂ ಕಟ್ ಮಾಡಿ ಮತ್ತೆ ಇನ್ನೊಂದು ದಾರನ ಎಳ್ಕೊಂಡು ಆ ಮಾರ್ಕ್ ಮೇಲೇ ಕಟ್ ಮಾಡ್ತಾ ಹೋಗಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಟ್ರೈಟ್ ಕಟ್ ಬರುತ್ತೆ, ಸೊಟ್ಟ ಪಟ್ಟ ಹೋಗಲ್ಲ, ಸ್ಟ್ರೈಟ್ ಕಟ್ಟಿಂಗ್ ಬರುತ್ತೆ. ಆದರೆ ಸೆರಗ್ ಸೈಡು ಇದು ಪ್ರಿಂಟ್ ಆಗಿರೋ ಸೀರೆ ಆದ್ದರಿಂದ ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಆ ಕಲರು ಡಿಫ್ರೆನ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಕಲರ್ ಎಲ್ಲಿದೆಯೋ ಅಲ್ಲಿಗೆ ಮಾತ್ರ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿದ್ಮೇಲೆ ಇದು ಸ್ಟ್ರೈಟ್ ಕಟ್ ಇರಬಾರ್ದು. ಸ್ಟ್ರೈಟ್ ಕಟ್ ಇದ್ದರೆ ಜಿಗ್ಜಾಗ್ ಮಾಡೋದಕ್ಕೆ ಆಗಲ್ಲ. ಆದ್ದರಿಂದ ಎರಡೂ ಸೈಡಲ್ಲಿ ಸ್ವಲ್ಪ ಕರ್ವಾಗಿ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ಜಿಗ್ಜಾಗ್ ಮಾಡಿದಾಗ ನೀಟಾಗಿ ಕಾಣುತ್ತೆ. ಎರಡೂ ಸೈಡನ್ನು ಜಿಗ್ಜಾಗ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇರೋ ಮಿಷಿನು ಉಷಾ ಜಿನೋಮೆ ಮಿಷಿನು, ಇದರಲ್ಲೇ ನಾನು ಜಿಗ್ಜಾಗ್ ಮಾಡ್ತೀನಿ. ಸೀರೆಗೆ ಫಾಲ್ ಹಾಕಬೇಕಾದ್ರೆ ಹತ್ತು ಇಂಚು ಬಿಡಬೇಕು, ಹತ್ತು ಇಂಚ್ ಬಿಟ್ಟು ಫಾಲ್ ಹಾಕಬೇಕು. ಆದರೆ ನಾನಿಲ್ಲಿ ಈ ಸೀರೆಗೆ ಎಕ್ಸ್ಟ್ರಾ ಬಟ್ಟೆ ಜಾಯಿನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಿಕ್ಕದಾಗತ್ತೆ ಇದು ಸೀರೆ, ಆದ್ದರಿಂದ ಎಕ್ಸ್ಟ್ರಾ ಬಟ್ಟೆ ಜಾಯಿನ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಮೀಟ್ರಷ್ಟು ಬಟ್ಟೆನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಆದರೆ ಈ ಸೀರೆನಲ್ಲಿ ಎಕ್ಸ್ಟ್ರಾ ಬಟ್ಟೆ ಜಾಯಿನ್ ಮಾಡಿಲ್ಲ, ಹತ್ತು ಇಂಚ್ ಬಿಟ್ಟು ಆಮೇಲೆ ಫಾಲ್ ಹಾಕಿದ್ದೀನಿ.
First method straight stitch. Straight stitch ಹಾಕ್ತಾಯಿದ್ದೀನಿ. ಇದಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಾಲ್ ಕೆಳಗಡೆ ಇರುತ್ತೆ, ಸ್ಯಾರಿ ಮೇಲೆ ಇಟ್ಕೊಬೇಕು. ಸ್ಯಾರಿ ಮೇಲೆ ಇಟ್ಕೊಂಡು ಸ್ಟ್ರೈಟ್ ಸ್ಟಿಚ್ಚಲ್ಲಿ ಸ್ಟಿಚ್ ಮಾಡಬೇಕು. ಎರಡೂ ಸಮ ಮಾಡ್ಕೊಬೇಕು, ಜರಗಿರಬಾರ್ದು ಫಾಲು ಮತ್ತು ಸೀರೆ ಜರಗಿರಬಾರ್ದು. ಸ್ವಲ್ಪ ದೂರಕ್ಕೆ ಸ್ಟಿಚ್ ಹಾಕ್ತಾ ಚೆಕ್ ಮಾಡ್ಕೊಳ್ಳಿ, ಎರಡು ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಬೇಕು.
ಸೀರೆ ರೈಟ್ ಸೈಡು ಮೇಲ್ ಕಾಣ್ತಿರಬೇಕು, ಆ ರೀತಿ ಇಟ್ಕೊಬೇಕು ಫಾಲ್ ಮೇಲೆ.
ಈ ರೀತಿ ಸ್ಟ್ರೈಟ್ ಸ್ಟಿಚ್ ಬರುತ್ತೆ ನೋಡಿ. ಈ ಸೀರೆಗೆ ಸ್ಟ್ರೈಟ್ ಸ್ಟಿಚ್ಚಲ್ಲಿ ಸ್ಟಿಚ್ ಹಾಕಿದ್ದೀನಿ.
ಸ್ಟಿಚ್ ಮಾಡ್ಕೊಂಡ್ಮೇಲೆ ಎಮ್ಮಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇದು ಫಾಲ್ ಹಾಕಿರೋದು. ಫಾಲ್ ಹಾಕಿರೋದಕ್ಕೆ ಪಿನ್ಗಳನ್ನ ಹಾಕ್ಕೊಬೇಕು. ಈ ರೀತಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೂರದವರೆಗೂ ಪಿನ್ನನ್ನು ಹಾಕ್ಕೊಬೇಕು. ಈ ರೀತಿ ಪಿನ್ನನ್ನು ಹಾಕೋದ್ರಿಂದ ಫಾಲು ಮತ್ತು ಸೀರೆ ಜರುಗೋದಿಲ್ಲ. ಸೀರೆ ಎಮ್ಮಿಂಗ್ ಮಾಡೋದಕ್ಕೆ ಎಮ್ಮಿಂಗ್ ಸೂಜಿನೇ ತೊಗೊಳ್ಳಿ. ಈ ಸೈಜಲ್ಲಿ ಯಾವುದಾದ್ರೂ ಒಂದು ಸೈಜನ್ನು ತೊಗೊಳ್ಳಿ. ತೀರ ದಪ್ಪನಾದ ಸೂಜಿನ ತೊಗೊಬೇಡಿ. ದಾರನ ಸಿಂಗಲ್ ಎಳೆ ತೊಗೋಬೇಡಿ, ಡಬ್ಬಲ್ ಎಳೆ ತೊಗೊಳ್ಳಿ. ಹಾಗೆ ತುದಿನಲ್ಲಿ ಗಂಟು ಹಾಕ್ಬೇಡಿ. ಡಬಲ್ ಎಳೆ ತೊಗೊಂಡಿರ್ತೀವಲ್ಲ, ಒಂದು ಕಡೆ ಅದು ಕಟ್ಟಾಗಿರಲ್ಲ, ಫುಲ್ಲು ಕ್ಲೋಸ್ ಆಗಿರುತ್ತೆ. ಆ ಕ್ಲೋಸಿಂದ ನೀವು ಸೂಜಿನ ತೊಗೊಬೇಕು. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡಿ ಸೂಜಿಯಿಂದ ದಾರನ ತಕ್ಕೊಬೇಕು. ದಾರ ತಕ್ಕೊಂಡು ಸ್ವಲ್ಪ ಸ್ವಲ್ಪ ದೂರಕ್ಕೆ ಎಮ್ಮಿಂಗ್ ಮಾಡ್ತಾ ಹೋಗಬೇಕು. ಜಾಸ್ತಿ ದೂರ ತೊಗೊಬೇಡಿ ಅಥವಾ ಜಾಸ್ತಿ ಅಗಲ ತೊಗೊಬೇಡಿ. ಹತ್ತತ್ರ ಎಮ್ಮಿಂಗ್ ಮಾಡಬೇಕು. ಆದರೂ ತೀರಾ ಹತ್ರನೂ ಮಾಡಬೇಡಿ, ಹಾಗೆ ತೀರನೂ ದೂರ ಮಾಡಬೇಡಿ. ಒಂದೇ ಅಳತೆನಲ್ಲಿ ಎಮ್ಮಿಂಗ್ ಮಾಡಬೇಕು, ಇಲ್ಲಾಂದರೆ ನೋಡೋದಕ್ಕೆ ಅದು ಚೆನ್ನಾಗಿ ಕಾಣಲ್ಲ. ಪ್ರತಿ ಸತಿನೂ ಸೂಜಿ ದಾರ ಎಳೀದಲ್ಲೇ ಒಂದು ಎರಡು ಮೂರು ಸತಿ ಎಮ್ಮಿಂಗ್ ಮಾಡಿಕೊಂಡು ಆಮೇಲೆ ಕೂಡ ನೀವು ದಾರನ ಎಳಿಬೋದು. ಇದರಿಂದ ಬೇಗ ಎಮ್ಮಿಂಗ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಮೂರರಿಂದ ನಾಲ್ಕು ಸತಿ ಮಾತ್ರ ಎಮ್ಮಿಂಗ್ ಮಾಡಿಕೊಂಡು ದಾರಾನ ಎಳ್ಕೊಳ್ಳಿ. ಜಾಸ್ತಿ ನೀವು ಮಾಡೋಕ್ಕೋದಾಗ ದಾರ ಗಂಟಾಗ್ಬಿಡುತ್ತೆ. ಆದ್ದರಿಂದ ಮೂರರಿಂದ ನಾಲ್ಕು ಸತಿ ಸಾಕಾಗುತ್ತೆ. ಎಂಡಲ್ಲಿ ಈ ರೀತಿ ಒಂದು ಸತಿ ಸೂಜಿ ಸುತ್ತ ದಾರ ತಂದು ಗಂಟನ್ನು ಹಾಕ್ಕೊಬೇಕು. ಈ ರೀತಿ ಸ್ಟಿಚ್ ಮಾಡಿ ಇದೇ ರೀತಿ ಎಮ್ಮಿಂಗ್ ಮಾಡೋದನ್ನ ಸಾಮಾನ್ಯವಾಗಿ ಎಲ್ಲ ಬೊಟಿಕ್ಗಳಲ್ಲೂ ಉಪಯೋಗಿಸ್ತಾರೆ. ಈಗ ಎರಡನೇ ವಿಧಾನ ನೋಡೋಣ. ಫಸ್ಟು ಸ್ಯಾರಿ ಫಾಲಲ್ಲಿ ಸೈಡನ್ನು ಹೊಲ್ಕೊಬೇಕು. ಮೊದಲನೇದರಲ್ಲಿ ಹಾಗೇ ಹೊಲ್ದಿದೆ, ಈ ಸತಿ ಸೈಡನ್ನು ಹೊಲ್ಕೊಂಡು ಸ್ಯಾರಿ ಫಾಲನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎರಡೂ ಕಡೆ ಹೊಲ್ಕೊಂಡ್ರೆ ಪದೇ ಪದೇ ಆ ಪೀಸು ಈಚೆ ಬರೋಲ್ಲ, ಸ್ಟಿಫಾಗಿ ಒಂದೇ ಕಡೆ ಇರುತ್ತೆ. ಎರಡನೇ ವಿಧಾನದಲ್ಲಿ ಫಸ್ಟು ಸ್ಯಾರಿನ ಇಡ್ತೀವಿ, ಅದ್ರ ಮೇಲೆ ಫಾಲನ್ನು ಇಟ್ಟು ಸ್ಟಿಚ್ ಮಾಡ್ತೀವಿ. ಸ್ಯಾರಿ ರಾಂಗ್ ಸೈಡ್ ಇರುತ್ತೆ, ಅದ್ರ ಮೇಲೆ ಫಾಲ್ ಇಟ್ಟು ಸ್ಟಿಚ್ ಮಾಡ್ತೀವಿ. ಕೆಲವು ಕ್ವಾಲಿಟಿಯ ಸೀರೆಗಳಲ್ಲಿ ತುದಿ ಅಂದರೆ ಫಾಲ್ ಹಾಕ್ತೀವಲ್ಲ, ಆ ತುದಿನಲ್ಲಿ ತುಂಬ ಶಾರ್ಪ್ ಇರುತ್ತೆ. ಫಾಲ್ ಇಟ್ಟು ಹೊಲಿದಾಗ ಉಬ್ಬು ತಗ್ಗು ಬಂದ್ಬಿಡುತ್ತೆ. ಆ ಉಬ್ಬು ತಗ್ಗು ಬರಬಾರ್ದು ಅಂದರೆ ನಾವು ಈ ರೀತಿ ಜಿಗ್ಜ್ಯಾಗಲ್ಲಿ ಸ್ಟಿಚ್ ಹಾಕಬೇಕು. ನಿಮ್ಮ ಹತ್ರ ಜಿಗ್ಜ್ಯಾಗ್ ಮಿಷಿನ್ ಇಲ್ಲ ಅಂತಂದರೆ ಜಿಗ್ಜ್ಯಾಗ್ ಯಾರು ಮಾಡ್ತಾರೋ ಅವ್ರ ಹತ್ರ ಒಂದು ಸ್ಟಿಚ್ ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತಾರೆ. ಈ ಸ್ಯಾರಿಗೆ ಜಿಗ್ಜ್ಯಾಗಲ್ಲಿ ನಾನು ಸ್ಟಿಚ್ ಹಾಕಿದ್ದೀನಿ.
ಈಗ ಫಾಲನ್ನು ನಾನು ಮಾಮೂಲಿ ಎಮ್ಮಿಂಗ್ ಮಾಡ್ತೀವಲ್ಲ ಆ ಥರ ಎಮ್ಮಿಂಗ್ ಮಾಡಲ್ಲ, ಒಂದು ಲಾಕ್ ಹಾಕ್ತಾ ಎಮ್ಮಿಂಗ್ ಮಾಡ್ತಾ ಹೋಗ್ತೀನಿ. ಫಸ್ಟು ದಾರನ ಲಾಕ್ ಮಾಡ್ಕೊಳ್ಳಿ. ಎಮ್ಮಿಂಗ್ಗೆ ಹೇಗೆ ಎಮ್ಮಿಂಗ್ ಮಾಡ್ತೀವೋ ಅದೇ ರೀತಿ ಎಮ್ಮಿಂಗ್ ಮಾಡಿಕೊಂಡು ಸೂಜಿ ಮೇಲಿಂದ ಒಂದು ಸತಿ ದಾರನ ತಕ್ಕೊಂಡು ಎಮ್ಮಿಂಗ್ ಮಾಡ್ಕೊಬೇಕು. ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಒಂದು ಸತಿ ಸೂಜಿ ತೆಗೆದು ಅದರ ಮೇಲಿಂದ ದಾರನ ತಂದು ಎಮ್ಮಿಂಗ್ ಮಾಡ್ಕೊಬೇಕು. ಈ ರೀತಿ ಎಮ್ಮಿಂಗ್ ಮಾಡೋದ್ರಿಂದ ನಾವು ಗೆಜ್ಜೆ ಹಾಕಿದಾಗ ಅಥವಾ ಇನ್ನೇನಕ್ಕಾದರೂ ಸಿಕ್ಕಾಕ್ಕೊಂಡಾಗ ಸಡನ್ನಾಗಿ ಇದು ಎಳ್ಕೊಳ್ಳಲ್ಲ. ನಿಮಗಿನ್ನೂ ಸೆಕ್ಯೂರ್ ಆಗಿರಲಿ, ಅಂದರೆ ಇನ್ನೂ ಭದ್ರವಾಗಿರಲಿ ಅಂತಂದರೆ ಎರಡು ಸತಿ ತಗೊಳ್ಬೋದು ದಾರ, ಒಂದು ಸತಿ ಇನ್ನೊಂದು ಸತಿ, ಎರಡು ಸತಿ ತಗೊಂಡು ಕೂಡ ಎಮ್ಮಿಂಗ್ ಮಾಡ್ಬೋದು. ಇದು ಸ್ವಲ್ಪ ಲೇಟ್ ಆಗುತ್ತೆ. ಈ ಎಮ್ಮಿಂಗು ನೀವು ಮಾಡಿದ್ರೆ ಸ್ವಲ್ಪ ಟೈಮ್ ತೊಗೊಳತ್ತಿದು. ಫಿನಿಶ್ ಆದಮೇಲೆ ಈ ರೀತಿ ಕಾಣುತ್ತೆ. ಶಿಫಾನು, ಕ್ರೇಪು ಇಂಥ ಸ್ಯಾರಿಗಳಿಗೆ ಸ್ಟ್ರೈಟ್ ಸ್ಟಿಚ್ ಹಾಕೋದು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಏನು ಮಾಡ್ತೀವಿ ಅಂದರೆ ಫಾಲ್ ಜೊತೆಗೆ ಜಿಗ್ಜ್ಯಾಗ್ ಮಾಡಿಬಿಡ್ತೀವಿ. ಈ ರೀತಿ ಜಿಗ್ಜ್ಯಾಗ್ ಮಾಡಿಕೊಂಡ್ರೆ ಸೀರೆ ಮತ್ತು ಫಾಲು ಒಂದೇ ಪ್ಲೇಸಲ್ಲಿರುತ್ತೆ, ಜರ್ಗಲ್ಲ, ನೋಡೋದಕ್ಕೂ ನೀಟ್ ಫಿನಿಶಿಂಗ್ ಇರುತ್ತೆ. ನಿಮ್ಮ ಹತ್ರ ಜಿಗ್ಜ್ಯಾಗ್ ಮಿಷಿನ್ ಇಲ್ಲ ಅಂತಂದರೆ ನೀವು ಜಿಗ್ಜ್ಯಾಗ್ ಮಾಡ್ತಿರಲ್ಲ, ಅವ್ರನ್ನ ಕೇಳಿದ್ರೆ ಮಾಡಿಕೊಡ್ತಾರೆ, ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ತೊಗೊಳ್ತಾರೆ. ಆದರೆ ಇದು ತುಂಬ ನೀಟಾಗಿ ಕಾಣುತ್ತೆ. ನೋಡಿ, ಜಿಗ್ಜ್ಯಾಗ್ ಮಾಡಿದ್ಮೇಲೆ ಎಷ್ಟು ನೀಟಾಗಿ ಕಾಣುತ್ತೆ. ಫಾಲು ಮತ್ತು ಸೀರೆ ಒಂದೇ ಥರ ಇರುತ್ತೆ, ಎಲ್ಲೂ ಹೆಚ್ಚು ಕಮ್ಮಿ ಬಂದಿರಲ್ಲ. ರೇಷ್ಮೆ ಸೀರೆಗೆಲ್ಲ ಇದು ತುಂಬ ಚೆನ್ನಾಗೇ ಕಾಣುತ್ತೆ. ಈ ಫಾಲನ್ನು ರನ್ನಿಂಗ್ ಸ್ಟಿಚ್ ಹಾಕ್ತೀವಲ್ಲ ಆ ಥರ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ತಾಯಿದ್ದೀನಿ. ಈ ರೀತಿ ಎಮ್ಮಿಂಗ್ನ ಒಂದು ಮೀಡಿಯಮ್ ಅಳತೆನಲ್ಲಿ ಎಮ್ಮಿಂಗ್ ಮಾಡಬೇಕು. ಜಾಸ್ತಿ ಅಗಲನೂ ತೊಗೊಬಾರ್ದು, ಹಾಗೆ ಜಾಸ್ತಿ ಚಿಕ್ಕನೂ ಮಾಡ್ಕೊಬಾರ್ದು. ಒಂದೇ ಅಳತೆನಲ್ಲಿ ಎಮ್ಮಿಂಗ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡಬೇಕು. ಸೀರೆಯ ಭಾಗವನ್ನು ಸ್ವಲ್ಪ ತೊಗೊಬೇಕು, ಜಾಸ್ತಿ ಅಗಲ ತೊಗೊಂಡ್ರೆ ಮೇಲೆ ದಾರ ಕಾಣುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ತೊಗೊಳ್ಬೇಕು. ಸ್ವಲ್ಪ ಸ್ವಲ್ಪ ತೊಗೊಂಡು ಎಮ್ಮಿಂಗ್ ಮಾಡಬೇಕು. ಈ ರೀತಿ ಎಮ್ಮಿಂಗ್ ಮಾಡೋದು ಬೇಗ ಮುಗಿಯುತ್ತೆ, ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ, ಇದು ಬೇಗ ಮುಗಿಯುತ್ತೆ. ನೀವು ಪ್ರತಿ ಸರಿನೂ ಸೂಜಿನ ಎಳಿಬೇಕಾಗಲ್ಲ, ಒಂದು ನಾಲ್ಕೈದು ಸತಿ ಎಮ್ಮಿಂಗ್ ಮಾಡಿದ್ಮೇಲೆ ಸೂಜಿನ ಎಳೆದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಫಿನಿಶಿಂಗು ನೀಟಾಗಿರುತ್ತೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ದೂರಕ್ಕೆ ಲಾಕ್ ಮಾಡ್ಕೊಬೇಕು, ಒಂದೇ ಸಮ ಹೊಲಿತಾ ಹೋಗಬೇಡಿ, ಒಂದು ಸತಿ ಹಿಂದಕ್ಕೆ ಬಂದು ಲಾಕ್ ಹಾಕ್ಕೊಬೇಕು. ಹಾಗೆ ಫಾಲು ದೊಡ್ಡದು ಅನ್ಸಿದ್ರೆ ನೀವು ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಪಿನ್ನನ್ನು ಹಾಕ್ಕೊಂಡು ಎಮ್ಮಿಂಗ್ ಮಾಡ್ಕೊಬೋದು.
ಎಮ್ಮಿಂಗ್ ಮಾಡ್ತಾ ಮಾಡ್ತಾ ತುಂಬ ದೂರದವರೆಗೂ ಎಮ್ಮಿಂಗ್ ಮಾಡಬೇಡಿ, ಒಂದು ಸತಿ ಲಾಕ್ ಮಾಡ್ಕೊಳ್ಳಿ. ಅಂದರೆ ವಾಪಸ್ಸು ಹಿಂದಕ್ಕೆ ಸ್ಟಿಚ್ ಹಾಕಿ ಒಂದು ಲಾಕನ್ನು ಮಾಡಿಕೊಂಡು ಮುಂದಕ್ಕೆ ಎಮ್ಮಿಂಗ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಾಲ್ ಹಾಕೋ ಈ ಮೂರು ವಿಧಾನದಲ್ಲಿ ನಿಮಗಿಷ್ಟವಾದ ವಿಧಾನ ಯಾವುದು ಅಂತ ಕಮೆಂಟಲ್ಲಿ ಹೇಳಿ. ಈ ರೀತಿ ಸ್ವ್ಯಾಚಸ್ಗಳನ್ನ ರೆಡಿ ಮಾಡಿಕೊಂಡು ರೆಕಾರ್ಡ್ ಮಾಡಿಡ್ತೀನಿ. ಇದು ನಮ್ಮ ಸ್ಟೂಡೆಂಟ್ಗಳಿಗೆ ಅನುಕೂಲ ಆಗುತ್ತೆ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಆದಷ್ಟು ಪರಿಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.